ಇವರು ವಿದ್ವಾಂಸರು ಅಂತಾರ, ಇದಕ್ಕೆ ಯೂನಿವರ್ಸಿಟಿ ಬೇಕಾ? ನಾನು ತಪ್ಪು ಮಾಡಬಹುದು, ನಾನು ಒಂದೇ ಮಾತು ಹೇಳಿದೆ, ಸೋತ್ರೆ ಹರಿಹರ ಪ್ರಿಯ ಸೋಲೋದು. ನೀವೇನಾದರೂ ಸೋತ್ರೆ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ ಹಂಪೆ ಯೂನಿವರ್ಸಿಟಿ ಕಳ್ಳರ ಕೂಟ. ಬರೀ ಹಂಪೆ ಯೂನಿವರ್ಸಿಟಿ ಅಲ್ಲ, ಹೌದು, ಇಡೀ ಯೂನಿವರ್ಸಿಟಿಗಳು ಕಳ್ಳರ PhDಗಳು, ಯಾವುದೇ PhD ನೋಡಿ, ಯಾವುದೇ PhDಗಳು ಅದೆಲ್ಲ ಕದ್ದಿರೋದೆ.
ಕಳ್ಳರ ಕೊಂಪೆ, ಕಳ್ಳರ ಕೊಂಪೆ.
ನಾನು ಹೇಳಿರೋ ಮಾತಲ್ಲ, ಚಿದಾನಂದ ಮೂರ್ತಿಯವರು. 5 ಸಿಕ್ಕೋದಿಲ್ಲ ನಿಮಗೆ. ಕನ್ನಡದಲ್ಲಿ ಪ್ರಕಟವಾಗಿರುವ 5 ಶ್ರೇಷ್ಠ ಸಂಶೋಧನಾ ಗ್ರಂಥಗಳು ಸಿಕ್ಕುವುದಿಲ್ಲ.
PhD ಬಗ್ಗೆ
ಯಾಕೆ ಅಂದ್ರೆ ನನ್ನಂಥವ್ರು ಒಬ್ರಿಲ್ಲ. ನೀವು ನನ್ನನ್ನ ಬರೀ ಅಯ್ಯೋ ಹರಿಹರಪ್ರಿಯ ಬಡ್ಕೋತಾನೆ, ಬಡ್ಕೊಳ್ಳೋದಿಲ್ಲ, ಓದಿದ್ದೀನಿ. ವಿಶ್ವವಿದ್ಯಾನಿಲಯಗಳು ಇರುವುದು ಕದಿಯುವುದಕ್ಕಲ್ಲ, ಸಂಶೋಧನೆ ಮಾಡಿ.
ಕದಿಯೋದಕ್ಕಲ್ಲ, ಅದು ಸಂಶೋಧನೆ ಮಾಡಲಿಕ್ಕೆ, ಹೊಸ ಹೊಸತನ ಹುಟ್ಟಾಕ್ಲಿಕ್ಕೆ.
ಖಂಡಿತ. ನಿಮಗೆ ಕೊಡೋಕ್ಕೆ ಅಕಾಡೆಮಿಗಳಲ್ಲಿ ದುಡ್ಡಿಲ್ಲ ಅಂತೀರಾ, ಅಥವಾ ನಿಮ್ಮನ್ನು ಬೈಯೋದಕ್ಕೆ ನೇಮಿಸ್ಕೊಂಡ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿ? ಹಾಂ, ಎಲ್ಲನೂ ಉಗಿತಾ ಇರಿ ಉಗಿತಾ ಇರಿ ನಾನು ಇಳಿಯೋವರೆಗೂ ಅಂತ. ಅವನು ಯಾರು ಕೇಳಬಾರ್ದ? ಆದರೆ ನಾನು ಬದುಕಿರೋದು ಅವ್ರಿಗೆ ಗೊತ್ತಿಲ್ವ? ಹಾಗಾದ್ರೆ ಮುಖ್ಯಮಂತ್ರಿಗೆ ನನಗೆ ರಾಜ್ಯ ಪ್ರಶಸ್ತಿ ಬಂದಿದೆ, ಏನು ಗೌರವ ಕೊಟ್ಟಿದ್ದೀರಿ ನೀವು? ಬೆಂಗಳೂರಿನ ಮಹಾನಗರ ಪಾಲಿಕೆ ಆವಾಸಿ ಮಿಕ್ಕಿದ್ದು ಬಿಡಿ, ಲೋಕಲ್ ಅನ್ನೋಣ. ಪರಮೇಶ್ವರ್ ಭಟ್ರ ಲೋಕಲ್ಲು, ಕಾವ್ಯಾನಂದ ಪ್ರಶಸ್ತಿ ಲೋಕಲ್ ಅನ್ಕೊಂಬಿಡಿ. ನೀವೇ ಕೊಟ್ಟಿದ್ದೀರಲ್ಲ, ಏನು ಕೊಟ್ಟಿರಿ ನನಗೆ? ಒಂದು ಮನೆ ಕೊಟ್ಟಿದ್ದೀರಾ? ತಗೋ ಮನೆ, ತಗೋ 10 ಲಕ್ಷ. ಏನು ನಿಮ್ಮ ಅಪ್ಪನ ಮನೆದ ಅದು ದುಡ್ಡು? ನಾನು ಕೇಳಿದ್ರೆ ಏನು ಮುಟ್ಟೇ ಇಲ್ಲ, ಫೈಲೇ ಮುಟ್ಟಿಲ್ಲ. ತುಂಬ ದುರಂತ ಇದು, ನ್ಯಾಯ ಅಲ್ಲ ಅದು. ನೀವೇ ಒಂದು ಕಡೆಗೆ ಹೇಳಿದ್ದೀರಿ, ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚೋದು. ಎಷ್ಟು ಹೇಳಿದ್ರೆ ಎಷ್ಟು ಬೊಗಳಿದ್ರು ಅವ್ರಿಗೇನು ಇದು ಗೊತ್ತಾಗುತ್ತೆ? ಗಣಪತಿ ಚಾನಲ್ ಅಂದರೆ ಅವ್ರು BJPಯವರು, RSSನವರು, ಪುರೋಹಿತ ಶಾಹಿ ಅಂತ ನೀವು ಚಾನಲ್ಲೇ ನೋಡದೆ ಹೋದರೆ ನಿಮ್ಗೇನ್ರಿ ಗೊತ್ತಾಗುತ್ತೆ ಸಮಾಜ? ಆದ್ದರಿಂದ ಏನೇ ಇರಲಿ, ನಾನು ಈ ಪುಸ್ತಕ ಮಾಡಿದ್ದೀನಿ, ಜನಗಳ ಮುಂದೆ ನಿಮ್ಮ ಮೂಲಕ ತೊಗೊಂಡು ಹೋಗ್ತಾ ಇದ್ದೀನಿ. ಬೇಕಾದವರು ನೇರವಾಗಿ ನನ್ನನ್ನು ಸಂಪರ್ಕಿಸಿದರೆ ಪೋಸ್ಟಲ್ ಚಾರ್ಜ್ ಹೊರ್ತೀನಿ. ಪೋಸ್ಟಲ್ ಚಾರ್ಜು ಇವಾಗ ನಿನ್ನೆ ಒಬ್ಬರು ಕಳಿಸ್ಕೊಟ್ಟೆ, KV Narayan ಅಂತಹ ದೊಡ್ಡ ವಿದ್ವಾಂಸರು, ಶಿವಮೊಗ್ಗದಿಂದ ಪ್ರೊಫೆಸರ್ ಕುಮಾರ ಚಲ್ಯ ಅಂತಹ ದೊಡ್ಡ ವಿದ್ವಾಂಸರು, ದೇವರು ಮೇಲೆ PhD ಮಾಡಿದ್ದಾನಂತ.
ಹೌದೌದು ಹೌದು
ನಾನು ದುಡ್ಡು ಕೊಟ್ಟು ಕೊಂಡ್ಕೊತೀನಿ ಹರಿಹರಪ್ರಿಯ, ಪೋಸ್ಟನಲ್ಲಿ ಕಳಿಸ್ಕೊಡಿ ಅಂದರು. 41 ರೂಪಾಯಿ ಚಿಲ್ಲರೆ ಆಗಿದೆ ಪೋಸ್ಟು, ಗೊತ್ತಾಯ್ತಾ? ಕಳಿಸ್ಕೊಟ್ರೆ ಅದನ್ನು ಒಬ್ಬ ಕಾವ್ಯಂ ಶ್ರೀನಿವಾಸಮೂರ್ತಿ ಅಂತ ಒಬ್ಬ ವ್ಯಕ್ತಿ, ಒಬ್ಬ ಪ್ರಾಧ್ಯಾಪಕ, ಒಬ್ಬ ವಿದ್ವಾಂಸ, ವಿತ್ ಪೋಸ್ಟಲ್ ಚಾರ್ಜು ನನಗೆ ಕಳಿಸ್ಕೊಟ್ಟಿದ್ದಾನೆ.
ಹೌದಪ್ಪ.
ಆದ್ದರಿಂದ ಜನಗಳನ್ನೇ ನಾನು ಬಯಸ್ತೀನಿ, ನಿಮಗೆ ಏನು ನನ್ನ ಮೇಲೆ ನೀವು ಕನಿಕರ ತೋರಿಸ್ಬೇಕಾಗಿಲ್ಲ. ಈ ಮಾಡಿರುವ ಕೆಲಸ ಕನ್ನಡದ ಕೆಲಸ.
ನನಗೆ ಇದರ ಮಧ್ಯೆ ಒಂದು ಸಣ್ಣ ಒಂದು ಪ್ರಶ್ನೆ.
ಕೇಳಿ.
ಈ ಪುಸ್ತಕದಲ್ಲಿ ಹಲವಾರು ಕಳ್ಳರನ್ನು ನೀವು ಹಂಪಿ ಯೂನಿವರ್ಸಿಟಿಯ ಆವರಣದಿಂದ ಹೊರಗೆ ತಂದಿದ್ದೀರಿ, ಪತ್ರಿಕೆಯಲ್ಲೂ ಪ್ರಕಟ ಆಗಿ.
ಹೌದು ಹೌದು.
ಒಂದು ಎರಡು ಮೂರು ಒಂದು ಕೆಲವು ಉದಾಹರಣೆ ಕೊಡ್ಬೋದಾ ನಿಮ್ಮ ಬಾಯಿಂದ?
ಅಲ್ಲ, ಮೊದಲನೇದೇ ನಾನು
ಈಗ kuvempu ಪತ್ರಗಳಿಗೆ ಆದಂಥ ಈ ಒಂದು ಅವಸ್ಥೆ ಅಥವಾ ನಿಮ್ಮ ಹಕ್ಕಿನ ಮೇಲೆ ಆದಂಥ ಆಕ್ರಮಣ ಈ ಬೇರೆಯವ್ರಿಗೂ ಆಗ್ತಾ ಇದೆಯಾ ಅಲ್ಲಿ?
ಅಲ್ಲ, ಬೇರೆಯವರು ಆಗ್ತಾ ಇದ್ದರೆ ಪ್ರಧಾನ ಗುರುದತ್ತಿಗೆ ಆಗಿದೆ, DS ಚೌಗಲೆಗಾಗಿದೆ, ಬೆಳಗಾವಿಯ ಚೌಗಲೆಗಾಗಿದೆ. ನೀವೆಲ್ಲ ಸರಿಪಡಿಸ್ಕೊಂಡ್ರಿ. ಕಾಗದ ಬರೆಯೋದು, ಮಾತಾಡೋದು, ದುಡ್ಡಿಸ್ಕೊಳ್ಳೋದು.
ಹಾಂ,
ಪ್ರಧಾನ ಗುರುದತ್ತ ಅವರು ದುಡ್ಡಿಸ್ಕೊಂಡಿದ್ದಾರ ಇಲ್ವಾ ಅಂತ ಅವ್ರು ಬದುಕಿದ್ದರೆ ಹೇಳ್ಬಿಡ್ಲಿ. ನಾನು ಅದಕ್ಕೆ ರೆಡಿ ಇಲ್ಲ, ಸಿದ್ಧ ಇಲ್ಲ. ಗೊತ್ತಾಯ್ತಾ?
ಕಾಂಪ್ರಮೈಸ್ ಮಾಡು
ಅಂಥವ್ರು ಬೇಕಾದ ಜನ ಇದ್ದಾರೆ, ಅಂಥ ಕುಲಪತಿಗಳಿದ್ದಾರೆ. ಇದು ಸರ್ಕಾರಕ್ಕೆ ಯಾಕೆ ಗಮನಕ್ಕೆ ಬರ್ತಾ ಇಲ್ಲ? ನಾನಲ್ಲ, ಡೆಕ್ಕನ್ ಹೆರಾಲ್ಡಲ್ಲಿ ಬಂದಿರುವ ಆ ಲೇಖನದ ಪೂರ್ತ ಪಾಠವನ್ನು ಈ ಬುಕ್ಕಲ್ಲಿ ಕೊಟ್ಟಿದ್ದೀನಿ.
ಇದು.
ಆ ಹಂಪೆ ಯೂನಿವರ್ಸಿಟಿಯವರು ಇವಾಗಿದ್ದವರು, ನಿನ್ನೆ ಇದ್ದವರು, ಮೊನ್ನೆ ಇದ್ದವ್ರು ಬೇಡ, ಎಷ್ಟು ನಾಚಿಕೆಗೆಟ್ಟವರು ಶಬ್ದ ಬಳಸಬೇಕು, ನಾನು ಹೇಳ್ತಾ ಇಲ್ಲ. ಹೇಗೆ ಮಿರ್ಜಿಯವರು ಇವತ್ತಿನ ಸರ್ಕಾರ ಹೇಳ್ತಾರೋ ಹಾಗೆ ಆ ಹೋದ ಹಿಂದೆ ಸೆಷನ್ ಕೋರ್ಟಲ್ಲಿ ಆ ಜಡ್ಜು ಪುಸ್ತಕ ಮಾರಕೂಡ್ದು ಅಂತ ಹೇಳಿದ್ರೆ ಮಾರೋದಿಲ್ಲ ಅಂತ ಬರ್ಕೊಟ್ಟ ಅವನು ಅಡ್ವೊಕೇಟು, ಭಾಗವಹಿಸಿದ ಎದುರುಗಡೆ ಇದ್ದ ಇವರೆಲ್ಲರೂ. ಆಮೇಲೆ ನೋಡ್ರೆ ಮಾರ್ತಾ ಇದ್ದಾರೆ. ಅದಕ್ಕೆ ಏನು ಬಂದು ಉತ್ತರ ಹೇಳಿದ್ರೆ, ನಾವು ನಮ್ಮ ವಕೀಲರು ಅದನ್ನು ಮುಂದಿಟ್ಟರೆ ಸರ್ ಅದು ಯಾವತ್ತೇ ತೊಗೊಂಬಿಟ್ಟಿದ್ರು ಸರ್.
ಓ,
ಇಷ್ಟು ಹೀನ ಹೀನ ಇವರು ವಿದ್ವಾಂಸರು ಅಂತಾರ, ಇದಕ್ಕೆ ಯೂನಿವರ್ಸಿಟಿ ಬೇಕಾ? ನಾನು ತಪ್ಪು ಮಾಡಬಹುದು, ನಾನು ಒಂದೇ ಮಾತು ಹೇಳಿದೆ, ಸೋತರೆ ಹರಿಹರ ಪ್ರಿಯ ಸೋಲೋದು. ನೀವೇನಾದರೂ ಸೋತರೆ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ ಹಂಪೆ ಯೂನಿವರ್ಸಿಟಿ ಕಳ್ಳರ ಕೂಟ. ಬರೀ ಹಂಪೆ ಯೂನಿವರ್ಸಿಟಿ ಅಲ್ಲ, ಹೌದು, ಇಡೀ ಯೂನಿವರ್ಸಿಟಿಗಳು ಕಳ್ಳರ.
ಕಳ್ಳರ ಕೊಂಪೆ, ಕಳ್ಳರ ಕೊಂಪೆ.
PhDಗಳು, ಯಾವುದೇ PhD ನೋಡಿ, ಯಾವುದೇ PhDಗಳು ಅದೆಲ್ಲ ಕದ್ದಿರೋದೆ. ನಾನು ಹೇಳಿರೋ ಮಾತಲ್ಲ, ಚಿದಾನಂದ ಮೂರ್ತಿಯವರು. 5 ಸಿಕ್ಕೋದಿಲ್ಲ ನಿಮಗೆ. ಕನ್ನಡದಲ್ಲಿ ಪ್ರಕಟವಾಗಿರುವ 5 ಶ್ರೇಷ್ಠ ಸಂಶೋಧನಾ ಗ್ರಂಥಗಳು ಸಿಕ್ಕುವುದಿಲ್ಲ.
PhD ಬಗ್ಗೆ.
ಯಾಕೆ ಅಂದರೆ ನನ್ನಂಥವ್ರು ಒಬ್ಬರಿಲ್ಲ. ನೀವು ನನ್ನನ್ನು ಬರೀ ಅಯ್ಯೋ ರೇ ಬಡ್ಕೋತಾನೆ, ಬಡ್ಕೊಳ್ಳೋದಿಲ್ಲ. ಓದಿದ್ದೀನಿ, ನೋಡಿದ್ದೀನಿ, ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ. ನೀವು ಹೇಳ್ದಾನೆ ಎಲ್ಲ ಅಡ್ಜಸ್ಟ್ಮೆಂಟು. ರಾಜಕಾರಣಿಗಳಿಗಿಂತ ಹೊಲಸು ಯಾರು ಅಂದರೆ ಸಾಂಸ್ಕೃತಿಕ ಲೋಕದವರು. ಇಲ್ಲ ಅಂದರೆ ನಾವು ಕಮಲಾಸನಿಂದ ಆ ಮಾತು ಕೇಳುವಂಥ ಅಗತ್ಯ ಇತ್ತ?
ಹೌದು,
ಆತ ಇದಕ್ಕಿಂತ ನಿಮಗೆ ಗೊತ್ತಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ಅವರು ತಮಿಳು ಬಗ್ಗೆ ಕನ್ನಡ ಬಗ್ಗೆ ಮಾತಾಡಿದ್ದಾರೆ. ಕೆಲವು ಕಾಲದ ಹಿಂದೆ ಹರಿದಾಸರೆಲ್ಲ ಭಿಕ್ಷುಕರು, ಬೇವರ್ಷಿಗಳು, ಬಿಕನಾಸಿಗಳು ಅಂತ ಮಾತಾಡಿದ್ದ ಅವನು.
ಇದೇ ಕಮಲಾಸನ್.
ಇದೇ ಕಮಲಾಸನ್ ಅಂದರೆ ಯಾರು?
ಅದಕ್ಕೂ
ಪುರಂದಾಸರು, ಕನಕದಾಸರು, ತ್ಯಾಗರಾಜರಂಥವರು ಭಿಕ್ಷೆ ಬೇಡಿ, ಅದು ಮಧುಕರ ವೃತ್ತಿ ಅಂತಾರೆ. ಭಿಕ್ಷೆ ಬೇಡಿ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿ ಬದುಕಿದ್ದಂಥವರು ಹರಿದಾಸರು.
ಹೌದು, ಅವತ್ತಿನ ಊಟ ಆ ಸರಿ.
ಹಾಂ ಅಲ್ವಾ? ಇವತ್ತು ವರ್ಷಕ್ಕೊಂದ್ಸಲ ನೀವು ಪುರಂದಾಸರದ್ದು ಆರಾಧನೆ ಮಾಡುವಾಗ, ಕನಕದಾಸರದ್ದು ಆರಾಧನೆ ಮಾಡುವಾಗ ನೀವೇನು ಮಾಡಿದ್ರಿ? ಅವನ್ನ ಅರೆಸ್ಟ್ ಮಾಡಿದ್ರ? ಕನಕದಾಸರನ್ನ ಒಬ್ಬ ಭಿಕ್ಷುಕ ಅಂತ ಕರೆದ್ನಲ್ಲ, ನಿಮ್ಗೇನಾದ್ರು ಇದೆಯಾ
ಆಮೇಲೆ ನೀವು ಮೊನ್ನೆ ಒಂದು ಗಮನಿಸಿದ್ರ, ಈ ಹರಿದಾಸರ ಬಗ್ಗೆ ಮಾತಾಡಿದ್ದಂತೂ ಅಕ್ಷಮ್ಯ ಅಪರಾಧ ಅದು.
ಹೇಳಿ?
ಈಗ ಹೊತ್ತಿನಲ್ಲೂ ಕೂಡ ಕನ್ನಡದಲ್ಲಿ ಹೋರಾಟಗಾರರು ಅಥವಾ ಸಂಘಟನೆಗಳು ಅಥವಾ ಪತ್ರಕರ್ತರು, ಮಾಧ್ಯಮಗಳು ಇವರೆಲ್ಲರೂ ಇದಕ್ಕೆ ಪ್ರತಿಭಟನೆ ಮಾಡಿದ್ರು. ಆದರೆ ಸಾಂಸ್ಕೃತಿಕ ಅಥವಾ ಸಾರಸ್ವತ ಲೋಕದ ಒಂದು ಇಡಿಯಾಗಿ ಒಂದು ಧ್ವನಿ ಬರಲಿಲ್ಲ,
ಇಲ್ಲ, ಬರೋದಿಲ್ಲ.
ಬಿಡಿಬಿಡಿಯಾಗೂ ಸರಿಯಾಗಿ ಬರಲಿಲ್ಲ.
ಏನು ಮಾಡೋದು ಅಷ್ಟೇ.
ಹಾಗಾದ್ರೆ ಏನಾಗ್ತಾ ಇದೆ?
ಆದರೆ ನೀವು ಅಷ್ಟು ಅನ್ಕೊಂಬೇಡಿ, ಇವರು ಅಪಾಯದ ಜಂತುಗಳು ಒಳಗೆ ಒಳಗೆ ಮಾಡ್ತಾರೆ. ಒಳಗೆ ಒಳಗೆ ಇವ್ರದ್ದು ಏನಿರ್ತದೆ ಅಂದರೆ ಸಂಬಂಧಗಳು ಹೇಗಿರ್ತವೆ ಅಂತಂದರೆ ಅದನ್ನು ಹೇಳ್ತಿರ್ದದು, ಗೊತ್ತಾಯ್ತಾ? ಹಾಗಾಗಿ ಇವರ ಎಲ್ಲರ ವಕ್ರದೃಷ್ಟಿ ನನ್ನ ಮೇಲಿದೆ. ನಾನು ಇರುವುದೇ ಅವರಿಗೆ ಇಷ್ಟ ಇಲ್ಲ. ನಾನು pustakamane ಮಾಡಿದೆ, ಆ ಪುಸ್ತಕ ಪ್ರಾಧಿಕಾರದವ್ರ ಹಿಂದೆ ಪ್ರತಿ ಅಂಗಡಿಗೂ pustakamane pustakamane ಅಂತ ಇಟ್ಬಿಟ್ರು. ಅದಕ್ಕೆ ಹೋರಾಟ ಮಾಡಿದೆ. ಅಯ್ಯೋ, ಒಂದಕ್ಕಲ್ಲ ಎರಡಕ್ಕಲ್ಲ, ನನಗೆ ಹೋರಾಟವೇ ಅರ್ಧ ಆಗ್ಬಿಟ್ಟು ಅವರೇ ಅಂತಾರೆ, ಅವನು ಬಡ್ಕೊತಾನೆ, ಅರೆ ಬಡ್ಕೊಳ್ತಾನೆ, ಅರೆ ನನ್ನ ಹಕ್ಕುಗೆ ನಾನು ಹೋರಾಟ ಮಾಡದೆ ಹೋದರೆ.
<laughs> ಅಯ್ಯೋ, ಅವರ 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 ಅವ್ರ ಬಾಯಿ ಕೈ ಹಾಕ್ಬೇಡಿ ಅಂತಾರೆ.
ಆದ್ದರಿಂದ ಇಷ್ಟು ಹೇಳ್ಬೋದು, ಎರಡು, ನಾನು ಗೆದ್ದಿದ್ದೀನಿ ಅನ್ನೋದು ತಪ್ಪು, ಕಾಪಿರೈಟ್ ಅನ್ನೋದನ್ನು ಉಳಿಸಿದ್ದೀನಿ.
ಮತ್ತೆ ನ್ಯಾಯಾಲಯ ನಿಮ್ಮ ನ್ಯಾಯವನ್ನು ಒದಗಿಸಿದೆ.
ಹೌದು, ಅದನ್ನೇ ನನಗಲ್ಲ, ಕಾಪಿರೈಟ್ ಅನ್ನೋದು ಸಾಹಿತಿಗಳಿಗೆ ಗೊತ್ತಿಲ್ಲ. ಒಬ್ಬರು ಲೇಖನವನ್ನು ಇನ್ನೊಬ್ಬರು ಕದೀಕೂಡ್ದು, ಒಂದು ಪ್ಯಾರ ಕದೀಕೂಡ್ದು, ಒಂದು ಸಾಲು ಕೂಡ ತೆಗೀಕೂಡ್ದು. ತೆಗಿಬೇಕಾದ್ರೆ ಅದಕ್ಕೊಂದು ಕ್ರಮ ಇದೆ, ಅಕ್ನಾಲೆಜ್ಮೆಂಟ್ ಅಂತಾರೆ ವಿದೇಶಗಳಲ್ಲಿ.
ಹೌದು ಹೌದು,
ಅಕ್ನಾಲೆಜ್ ಮಾಡಬೇಕು, ಇವ್ರಿಗೇನೂ ಇಲ್ಲವೇ ಇಲ್ಲ.
ಅವರನ್ನು ಕೇಳಬೇಕು, ಹೇಳಬೇಕು.
ಹೌದು, ಆದ್ದರಿಂದ ನಿಮ್ಮ ಮೂಲಕ ಹೇಳ್ತೀನಿ, ಗ್ರಂಥ ಸಂಪಾದಕನಿಗೂ ಆಂಥಾಲಜಿ ಮಾಡುವವನಿಗೂ ಕೃತಿ ಸೌಮ್ಯದ ಹಕ್ಕಿದೆ ಅನ್ನೋದನ್ನು ಈ ಪುಸ್ತಕ ತೋರಿಸುತ್ತೆ. ದಯವಿಟ್ಟು ಇದನ್ನು ಕೊಂಡ್ಕೋಬೇಕು, ಯಾಕೆಂದರೆ ಇದರಲ್ಲಿ ಕೋರ್ಟಿನ ಎಲ್ಲವನ್ನೂ ಕೂಡ ಹಾಕಿದ್ದೀನಿ,
ಬಹುಶಃ ಇದು ಇಂಥ ಕೃತಿಚೌರ್ಯ ಆಗುವವರಿಗೆ, ಹಕ್ಕಿನ ಮೇಲೆ ಉಲ್ಲಂಘಿಸುವವರಿಗೆ ಮುಂದೆ ದಾರಿ ಏನು ಅನ್ನೋದನ್ನು ಕೂಡ ಮಾರ್ಗದರ್ಶಿ.
ಇದು ತೋರಿಸುತ್ತೆ.
ಹಾಂ,
ಆದ್ದರಿಂದ ದಯವಿಟ್ಟು ಈ ಪುಸ್ತಕ, ನಾನು ಮಾಲೂರಲ್ಲಿದ್ದೀನಿ, ನನ್ನನ್ನೇ ನೇರವಾಗಿ ಸಂಪರ್ಕಿಸಿ, ಯಾಕಂದರೆ ಗ್ರಂಥಾಲಯ ಹಾಕಿ ಅವ್ರಿಗೆ ಮಾಡೋ ಹಾಗೆ ಮಾಡಿ, ಇದು ಹೆಚ್ಚು ಜನಕ್ಕೆ ಮುಟ್ಟಬೇಕು.
ಅಲ್ಲಿ ಇದರಲ್ಲಿ ನಾವು ನಂಬರೆಲ್ಲ ಹಾಕ್ತೇವೆ. ಆಮೇಲೆ ಸರ್, ಈ ಪುಸ್ತಕದಲ್ಲಿ ಕೋರ್ಟಿನ ಎಲ್ಲ ಪ್ರೊಸೀಡಿಂಗ್ಸ್ಗಳು ಮತ್ತು ಕೋರ್ಟಿನಲ್ಲಿ ಯಾವ್ಯಾವ ರೀತಿ ಆಯಿತು ಇವೆಲ್ಲವನ್ನ ಬಹಳ ಸೋದಾರಣವಾಗಿ ಹೇಳ್ತಾ ಇದೆ ಒಂದು.
ಹ್ಞೂ ಹ್ಞೂ ಹೌದು
ಎರಡನೇದಾಗಿ ಇದು ಪತ್ರಗಳ ಸಂಕಲನ, ಒಂದು ಚಿರಂತನವಾಗಿರುವಂಥ ಗ್ರಂಥ ಇದು.
ಹೌದು ಹೌದು.
ಇದರ ಒಂದು ಹೈಲೈಟ್ಸ್ ಅಂತ, ಅಂದರೆ ಮುಖ್ಯ ಅಂಶಗಳು ಅಂತ ಪತ್ರಗಳ ದೃಷ್ಟಿಯಲ್ಲಿ ಒಂದು ಏನಾದರೂ ಹೇಳ್ಬೋದಾ ಸ್ವಲ್ಪ?
ಹ್ಞೂ ಹೇಳ್ತೀನಿ ನೋಡಿ. ಅವರು ಆತ್ಮಕಥೆ ಬರೆದಿದ್ದಾರೆ.
ಯಾರು? kuvempu ಅವರು ನೆನಪಿನ ದೋಣಿಯಲ್ಲಿ ಒಂದು. ಎರಡನೇದು, ಅಲ್ಲೂ ಎಲ್ಲೋ ಸಣ್ಣದಾಗಿ ಎಲ್ಲೋ ಒಂದು ಕಡೆ ಜಾತೀಯತೆ ಇತ್ಯಾದಿಗಳ ಬಗ್ಗೆ ಬರೀತಾರೆ. ಅದು ಗೋಕಾಕರ ಬಗ್ಗೆನೇ ನೇರವಾಗೇನೆ ನಾನು ಹೇಳ್ತಾ ಇರೋದು. ಅವರು ಅಧ್ಯಯನ ಮಾಡಿದ್ರು. ಅವರು ಮೊದಲನೇ ಪುಸ್ತಕವನ್ನು ಅವರು ಎಲ್ಲ ಸೇರಿ ವಿಮರ್ಶೆ ಮಾಡಿದಾಗ ಗೋಕಾಕನ್ನು ಅವರು ಒಂಥರ ಭಾಳ ಪ್ರಾಣ ಕಾಕಾ ಕೀಕಾ ಕೂಕ ಅಂತೆಲ್ಲ ಅಂದ್ಬಿಟ್ಟಿದ್ದಾರೆ.
kuvempu kuvempu ಹಾಂ
ಆದರೆ ಹೌದು, ನೆನಪಿನ ದೋಣಿಯಲ್ಲೆಲ್ಲ ಇದೆ. ಇದು ಏನು ತೋರಿಸುತ್ತೆ ಅಂದರೆ, ಪತ್ರಗಳು ಯಾವತ್ತೂ ಕೂಡ ಅಂತರಂಗದ ಒಂದು, ಅಂದರೆ ಹೃದಯದಿಂದ ಹೃದಯಕ್ಕೆ ಹೋಗುವಂಥದ್ದು ಪತ್ರಗಳು. ಇದರಲ್ಲಿ ತೀತಾ ಶರ್ಮರಿಗೆ, ಮಂಜಪ್ಪ ಗೌಡರಿಗೆ, ದೇವಂಗಿ ಮಾನಪ್ಪ ಗೌಡರಿಗೆ ಅಥವಾ ಮಾನಪ್ಪ ಅವರಿಗೆ, ಗೊತ್ತಾಯ್ತಾ, ಅಲ್ಲಿಗೆ ಪುಟ್ಟಯ್ಯ ನಾಯಕರಿಗೆ, ಇದರಲ್ಲೆಲ್ಲ ಬರೆದಿರುವ ಪತ್ರಗಳನ್ನು ನೀವು ನೋಡಿದರೆ kuvempu ಹೇಗೆ ಯೋಚಿಸ್ತಾ ಇದ್ರು, kuvempu ಎಷ್ಟು ಸ್ಟಡಿ ಮಾಡ್ತಾಯಿದ್ರು ಮಂಜಪ್ಪ ಗೌಡರಿಗೆ ಅಥವಾ ದೇವಂಗಿ ಬಾಮೈದ ಅವರು ಮುಂದೆ ಆಗಿದ್ದು. ಮಾನಪ್ಪನಿಗೆ ಬರೀತಾರೆ, ನೀನು ಈ ಪುಸ್ತಕ ಓದಿದ್ದೀಯಾ, ನಾನು ಈ ಪುಸ್ತಕ ಓದಿದ್ದೇನೆ, ಈ ಪುಸ್ತಕಗಳನ್ನು ತರಿಸ್ಕೊಂಡಿದ್ದೀನಿ. ಇದು kuvempu. ಸತತವಾಗಿ ಇದನ್ನು ಹೀಗೆ ಹೀಗೆ ಅಂತ ಬರೀತಾರೆ. ನೀನು ನಾನು ಬರ್ತಾ ಇದ್ದೀನಿ, ರಾಮಕೃಷ್ಣ ಪರಮಹಂಸರ ಹುಟ್ಟಿದ ಹಬ್ಬವನ್ನು ಮಾಡಬೇಕು, 30ನೇ ಇಸ್ವಿಲಿ ರೀ, ಇದೆಲ್ಲ ಇಲ್ಲಿದೆ. ಅವ್ರು ನೀವು ಒಕ್ಕಲಿಗರು, ಇವರು ಅದು ಎಂದೂ ಇಲ್ಲ ಅವರಿಗೆ. ಆಮೇಲೆ ತೀತಾ ಶರ್ಮರು ಬ್ರಾಹ್ಮಣರು ಅನ್ನೋದು ಹೆಸರಿನಿಂದನೇ ಗೊತ್ತಾಗತ್ತೆ. ಅವರ ನಿಮ್ಮ ಆಶೀರ್ವಾದ ಬೇಕು, ನಾನು ಮದುವೆ ಆಗೇ ಆಗ್ತೀನಿ, ಸನ್ಯಾಸಿ ಆಗುವುದಿಲ್ಲ. ಶರ್ಮರು ಬರೆದಿರೋದು ಗೊತ್ತಾಯ್ತಾ? ಯಾರೋ ಒಕ್ಕಲಿಗರ ನಾಯಕರಿಗಲ್ಲ ಅಥವಾ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರಿಗಲ್ಲ, ಶರ್ಮರಿಗೆ ಬರೀತಾರೆ, ನಿಮ್ಮ ಆಶೀರ್ವಾದದಿಂದ ಒಳ್ಳೆ ಹೆಣ್ಣು ಮಗಳು ನನಗೆ ಸಿಗ್ತಾಳೆ ಅಂತ. ಆಮೇಲೆ ಬಹಳ ಮುಖ್ಯವಾದ್ದು ಅಂದರೆ, ಇವತ್ತಿನ ಈ ಯುವಕರಿಗೆ ಮದುವೆ ಫಿಕ್ಸ್ ಆಗುತ್ತೆ ಅವ್ರದ್ದು, ಗೊತ್ತಾಯ್ತಾ? ದೇವಂಗಿ ರಾಮಣ್ಣಗೌಡರ ಮಗಳವರು, 14ನೇ ಮಗಳು ಹೇಮಾವತಮ್ಮ. ಆ ಫಿಕ್ಸ್ ಆದಾಗ ಹೇಳ್ತಾರೆ, ನಾನು ಆಕೆಯನ್ನು ಒಪ್ಪಿದ ಹಾಗೆ ಆಕೆ ನನ್ನನ್ನು ಒಪ್ಪಿದ್ದಾಳ ಅಂತ ನನಗೆ ಹೇಳಬೇಕು.
ನೋಡಿ, ಆ ಕಾಲದಲ್ಲಿ
ಈಗ ಹೇಳ್ರಿ ಸ್ತ್ರೀವಾದಿಗಳಿಗೆ, kuvempu ಸ್ತ್ರೀವಾದಿ ಅಲ್ವಾ ಅಂತ ಅಂತಾರಲ್ಲ, ಪುರೋಹಿತ ಶಾಹಿಗಳು ಅಂತ ಇವರು ಲೇವಡಿ ಮಾಡ್ತಾರಲ್ಲ, ಅವರು ರಾಮಕೃಷ್ಣಾಶ್ರಮದಲ್ಲೇ ಇದ್ದು ಪತ್ರ ಬರೀತಾರೆ, ನನಗೆ ಯಾವುದೇ ಈ ಮಂತ್ರತಂತ್ರಗಳಲ್ಲಿ ನನಗೆ ಆಸಕ್ತಿ ಇಲ್ಲ, ಯಾವ ಪುರೋಹಿತರನ್ನು ಕರಿಬೇಡಿ, ನಮ್ಮ ಬಂಧು ಬಳಗದ ಎದುರುಗಡೆ ನನಗೆ ಪೂಜೆ ಮಾಡೋಣ, ಪರಮಹಂಸರು ಶಾರದಾದೇವಿ ವಿವೇಕಾನಂದರ ಫೋಟೋ ಇಟ್ಟು ಪೂಜೆ ಮಾಡಿ ಮದುವೆ ಮಾಡೋಣ.
ನೋಡಿ
ಇದೆಲ್ಲ ಆದರ್ಶ ಅಲ್ವೇನ್ರಿ?
ಮತ್ತೆ
ಮನೆಗಳನ್ನೇ ಹಾಳು ಮಾಡ್ಕೊತಾ ಇದ್ದೀನಿ. ಮಂತ್ರ ಮಾಂಗಲ್ಯ ಹುಟ್ಟಿರಲಿಲ್ಲ, ಮಂತ್ರ ಮಾಂಗಲ್ಯ ಹುಟ್ಟಿದ್ದು ತೇಜಸ್ವಿ ಮದುವೆಯಿಂದ. ಅವನಿನ್ನೇ ಹುಟ್ಟಿರಲಿಲ್ಲ, ಇನ್ನು ಇವರೇ ಮದುವೆ ಆಗಿರಲಿಲ್ಲ, ಅವ್ನು ಹೆಂಗೆ ಹುಟ್ಬಿಡ್ತಾನೆ?
ಅಂಥ ಕಾಲದಲ್ಲಿ ಎಂಥ ಕ್ರಾಂತಿಯ ಆಲೋಚನೆ ಅವರಲ್ಲಿತ್ತು. ಅದನ್ನು ಕ್ರಾಂತಿ ಅಂತ ಅವರೇನು ಕರೆದಿಲ್ಲ. ಇದು ಎಲ್ಲವನ್ನು ಇದರಲ್ಲಿ ನೋಡ್ಬೋದು.
32ರಲ್ಲಲ್ವ ಅವರು ಬ್ರಾಹ್ಮಣ ಮತ್ತು ನಾಯಿ ಕವಿತೆ ಬರೆದದ್ದು,
ಏನು? ಹೌದು ಹೌದು, ಬರೆದಿದ್ದಾರೆ. ಗೊಬ್ಬರದ ಮೇಲೆ ಬರೆದಿದ್ದಾರೆ, ಎಲ್ಲದರ ಮೇಲೂ ಅವ್ರದ್ದೇ ಆದ ಒಂದು ಇದಿದೆ. ಅದು kuvempu ದೃಷ್ಟಿಕೋನ ಅಂತಲೇ ಪರಿಗಣಿಸೋಣ. ಹೀಗೆಲ್ಲ ಮಾಡಿದ್ದಾರೆ. ಈ ಪತ್ರಗಳಲ್ಲಿ ಅವರ ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಅವರ ಬೆಳವಣಿಗೆಯನ್ನು ನಾವು ನೋಡಲಿಕ್ಕೆ ಅವಕಾಶ ಇದೆ. ಇದು ಅವರ ಆತ್ಮಕಥೆಯಲ್ಲೂ ಸಾಧ್ಯ ಇಲ್ಲ, ಅಥವಾ ಎಲ್ಲಿಯೂ ಹೇಳಿಲ್ಲ. ನಾನು ಆ ಕೆಲಸ ಮಾಡಿದ್ದೀನಿ, ಅದರಿಂದನೇ ನನ್ನ ಪತ್ರಗಳಿಂದನೇ ಅವರೇ ಕೋಟ್ ಮಾಡಿದ್ದಾರೆ ಆ ಪುಸ್ತಕ ನೋಡಿ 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 ಅಂತ. ಹಾಗಾಗಿ ಕನ್ನಡದಲ್ಲಿ ನನ್ನ ದೃಷ್ಟಿನಲ್ಲಿ ನಿಮಗೆ ಪತ್ರಗಳು ಅಂತಂದರೆ ಇವತ್ತಂತೂ ಪತ್ರಗಳೇ ಇಲ್ವಲ್ಲ, ಒಬ್ರಿಗೊಬ್ಬರು ಬರೆಯೋದೇ ಇಲ್ಲ. ಶಾಸನಗಳು ಅನ್ನೋಣ ಈಗ, ಪ್ರಾಚೀನವಾದ ಶಬ್ದ. ಆದ್ದರಿಂದ ಇದು kuvempu ಅವರ ಶಾಸನಗಳು. ಒಂದೊಂದು ವಾಕ್ಯ, ಒಂದೊಂದು ಪ್ಯಾರ, ಒಂದೊಂದು ಪದವೂ ಅವರದ್ದು ಶಾಸನಗಳು ನನ್ನ ಪ್ರಕಾರ.
ಮತ್ತು ಅವರ ವ್ಯಕ್ತಿತ್ವದ ಅಂತರಂಗದ ಒಂದು ದರ್ಶನ.
ಇದು ಇದಾಗುತ್ತೆ, ಇಲ್ಲಿ ತೆರೆದು ನೋಡಬಹುದು. ಆದ್ದರಿಂದ ಕನ್ನಡಿಗರು ಇದಕ್ಕೆ ಅವಕಾಶ ಕೊಟ್ಟರೆ ಇನ್ನೂ ಸಿಕ್ಕುವ ಕೋರ್ಟಿಂದು ಇನ್ನೂ ಕೆಲವು ದಾಖಲೆಗಳು ನನಗೆ ಸಿಕ್ಕಬೇಕು, ಅದು ಕೊನೆಗೊಳ್ಳಬೇಕು. ಈಗೇನು ಮುಂದಿನ ಹೆಜ್ಜೆ ಅಂತ ಗೊತ್ತಾಗತ್ತೆ. 90 ದಿನ ಅವಕಾಶ ಇರುತ್ತಂತೆ, ನಂಗೆ ಗೊತ್ತಿಲ್ಲ.
ಹೌದೌದು ಹೌದೌದು,
ಆ 90 ದಿನದ ನಂತರ ಅಷ್ಟೊತ್ತಿಗೆ ಈ ಪುಸ್ತಕ ಖರ್ಚಾಗ್ಬಿಟ್ರೆ, ಅಂದರೆ ತಲುಪಿಬಿಟ್ರೆ, 4ನೇ ಎಡಿಷನ್ ನಾನು ಬದುಕಿರುವಾಗಲೇ ತರ್ತೀನಿ. ಇನ್ನೂ ಎಲ್ಲವನ್ನೂ ಸೇರಿಸಿ ಒಂದು ಸಮಗ್ರವಾದ ಇಲ್ಲೊಂದೊಂದು ಕೃತಿಯನ್ನು ಮಾಡಿ ಈ ಸಮಾಜಕ್ಕೆ ನ್ಯಾಯ ದೊರಕಿಸುವುದು ಒಂದು, ಅಂದರೆ ಕೃತಿ ಸಾಮ್ಯ, ಕಾಪಿರೈಟ್ ಅನ್ನುವ ಒಂದು ನ್ಯಾಯವನ್ನು ನಿಮಗೆ ತೋರಿಸ್ಕೊಡೋದು.
ಗೊತ್ತಾಯ್ತು
ಎರಡನೇದು kuvempu ಅವರ ಸಮಗ್ರ ಮುಖಗಳನ್ನು ಇದರಿಂದ ನಿಮಗೆ ಪರಿಚಯ ಮಾಡಿಕೊಡೋದು ಎರಡು. ಇನ್ನೊಂದು ನಂದು, ನಾನು ಏನು ಕೆಲಸನ ಕನ್ನಡದಲ್ಲಿ ಪ್ರಾರಂಭ ಮಾಡಿದೆ, ನಾನು ಒಬ್ಬ ಪ್ರಾರಂಭಿಕ.
ಗೊತ್ತಾಯ್ತು.
ಆದ್ಯ ಅಂದರೆ ನಿಮಗೇನೋ ಮಯೂರೀತದೇನೋ, ಪ್ರಾರಂಭಿಕ, ಪ್ರಾರಂಭ ಮಾಡಿದ್ದೀನಿ, ಮುಂದುವರಿಸಿ ಮುಂದುವರಿಸಿ.
ಹೌದು,
ಆಮೇಲೆ ಬರೆದಿದ್ದಾರೆ, ಬೇಕಾಷ್ಟು ಜನ ಬರೆದಿದ್ದಾರೆ.
ಹೆಜ್ಜೆ ಮೊದಲಾಗಿದೆ,
ಹೌದು, ಹೆಜ್ಜೆ ಮೊದಲು ಮಾಡಿಲ್ಲ, 50 ವರ್ಷ ಆದರೂ ಕೂಡ ಒಬ್ಬರೂ ಮಾಡಿಲ್ಲ. ಕದೀತಾ ಇದ್ದಾರೆ ಹೊರತು ಕದೀಬೇಡಿ. ವಿಶ್ವವಿದ್ಯಾನಿಲಯಗಳು ಇರುವುದು ಕದಿಯುವುದಕ್ಕಲ್ಲ, ಸಂಶೋಧನೆ ಮಾಡಿ.
ಕದಿಯೋದಕ್ಕಲ್ಲ, ಅದು ಸಂಶೋಧನೆ ಮಾಡಲಿಕ್ಕೆ, ಹೊಸ ಹೊಸತನ್ನು ಹುಟ್ಟುಹಾಕ್ಲಿಕ್ಕೆ,
ಖಂಡಿತ ನೀವು ನಿಮ್ಮ ಹುಡುಗರಿಗೆ
ಮತ್ತೆ ಹೊಸ ಹೊಸತನ್ನು ಹುಟ್ಟು ಹಾಕಿದವರನ್ನು ಗುರುತಿಸ್ಲಿಕ್ಕೆ, ಗೌರವಿಸ್ಲಿಕ್ಕೆ.
ಗುರುತಿಸಿ ಗೌರವಿಸುವುದಕ್ಕೆ. ನೀವು ಒಮ್ಮೆಯೂ ನನ್ನನ್ನು ನೀವು ಕರೀಲಿಲ್ಲ. ನೀವು ಅದೇ kuvempu ಬಿಡುಗಡೆ ಮಾಡಿದಾಗ ಒಬ್ಬ ಮಿನಿಸ್ಟ್ರನ್ನ ಕರೆಯೋ ಅಗತ್ಯ ಇಲ್ಲ. ನಾನು ಹೇಳೋದು, ಅವ್ನು ದುಡ್ಡು ಕೊಟ್ಟ, ನಾನು ಕರೆದಿದ್ದರೆ ಇನ್ನೂ ಏನೇನು ಆಗಬೇಕಾಗಿತ್ತು, ಈ ಪುಸ್ತಕದಲ್ಲಿ ಏನು ದೋಷ ಇದೆ ನಾನು ಹೇಳಬಲ್ಲೆ, ನೀವು ತಂದಿರೋದ್ರಲ್ಲಿ. ಗೊತ್ತಾಯ್ತಾ? ಅದು ಬೇಕಿಲ್ಲ ಅವರಿಗೆ. ಅದು ಯಾವ ಪೂರ್ವಗ್ರಹ ಪೀಡಿತರಾಗಿದ್ದಾರೋ ನನಗೆ ಗೊತ್ತಿಲ್ಲ. ಆದ್ದರಿಂದ ಏನೇ ಇರಲಿ, ನಾನು ಮಾಡಿದ್ದೀನಿ, ಮಾಡಬೇಕು ಅಂತ ಮಾಡಿದೆ. ಅವರು ಮೆಚ್ಚಿದಬೇಕು ಅಂತಿತ್ತು, ಮೆಚ್ಚಿದರು.
ಹೌದು,
ಯಾರು ಮೆಚ್ಚಬೇಕೋ ಮೆಚ್ಚಿದ್ರು. ಆದರೆ ಇಷ್ಟೊಂದು ಚಿತ್ರಹಿಂಸೆ ಕೊಟ್ಟು ನನ್ನನ್ನು ಬೀದಿ ಪಾಲು ಮಾಡೋದು ಕರ್ನಾಟಕ ಸರ್ಕಾರಕ್ಕೆ ಗೌರವ ತರುವ ವಿಚಾರವಲ್ಲ.
ಇದು ಜಗತ್ತಿಗೆ ಗೊತ್ತಾಗಬೇಕು.
ಸಾಂಸ್ಕೃತಿಕ ಲೋಕ ಕೂಡ,
ಸಾಂಸ್ಕೃತಿಕ ಲೋಕದಲ್ಲಿ ಕರ್ನಾಟಕ ಸರ್ಕಾರದ ಈ ಕ್ರಮ ಇದೆಯಲ್ಲ, ಇದು ಬಹಳ ಮೂರ್ಖತನದ್ದು ಅನ್ನೋದು ಆ ಶಿಕ್ಷಣ ಸಚಿವನಿಗೆ, ಸಂಸ್ಕೃತಿ ಇಲಾಖೆಯ ಸಚಿವನಿಗೆ ಮತ್ತು ಮುಖ್ಯಮಂತ್ರಿಗೆ ಗೊತ್ತಾಗಿ ಈಗಲೂ ಕಾಲ ಮಿಂಚಿ ಹೋಗಿಲ್ಲ.
ಅಲ್ಲ, ಉದ್ದೇಶಪೂರ್ವಕವಾದ ನಿರ್ಲಕ್ಷ್ಯ ಇದು.
ಹೌದು, ಬೇಕು ಅಂತಾನೆ, ಬೇಕು ಅಂತಾನೆ ಇದು ಮಾಡಿದಾರಪ್ಪ. ನನ್ನ ಮಾಡ್ಬೋದಾದ್ದೇನು, ನಾನು ಒಬ್ಬ ಸಿಂಗಲ್ ಹ್ಯಾಂಡೆಡ್ ಮಾಡಿದ್ದೀನಿ, ಜನಕ್ಕೆ ತಲುಪಿಸ್ತಾ ಇದ್ದೀನಿ ನಿಮ್ಮ ಮೂಲಕ, ನಿಮ್ಮ ಮೂಲಕ, ನಿಮ್ಮ ಮೂಲಕ.
ಹೌದು, ಇಲ್ಲ, ನಾವು ಆ ಕೆಲಸ ಮಾಡ್ತೇವೆ. ಹೌದು, ವಾಯ್ಸ್ ಓಕೆ.
ಜವಾಬ್ದಾರಿ ನಿಮಗೆ ಹೊರಿಸಿದ್ದೀನಿ, ಸಾಕು ಅನ್ಸುತ್ತಲ್ವ? ನಮಸ್ಕಾರ,
ವೀಕ್ಷಕರೇ, ಇಲ್ಲಿವರೆಗೆ ಹರಿಹರ ಪ್ರಿಯ ಅವರ ಈ ಹೊತ್ತಿನ ಒಂದು ಅಪರೂಪದ ಕೃತಿ ಇದು. ಇದರ ಹಿಂದೆ ಏನು ಅನ್ನೋದನ್ನು ಈವರೆಗೆ ಅವರು ಅತ್ಯಂತ ಭಾವನಾತ್ಮಕವಾಗಿ ತನ್ನ ಒಳಗನ್ನು ತೆರೆದುಕೊಳ್ತಾ ತೆರೆದುಕೊಳ್ತಾ ಕಾಲವನ್ನು ಕಟ್ಟಿಕೊಟ್ಟಿದ್ದಾರೆ. ಅದು kuvempu ಅವರ ಮನಸ್ಸಿನ ದೃಷ್ಟಿಯಿಂದಿರ್ಬೋದು, ಅಂತರಂಗದ ದೃಷ್ಟಿಯಿಂದಿರ್ಬೋದು, ಮತ್ತು ಅವರದೇ ಆದಂಥ ಒಂದು ಬದುಕಿನ ದೃಷ್ಟಿಕೋನದಲ್ಲೂ ಇರ್ಬೋದು. ಈ ಪುಸ್ತಕವನ್ನು ಓದುವ ಮೂಲಕ ನಾವು kuvempu ಅವರ ಇನ್ನೊಂದು ದರ್ಶನವನ್ನು ಆಂತರಂಗಿಕವಾಗಿ ಅಮೂರ್ತವಾಗಿ ಮಾಡಿಕೊಳ್ಳುವಂಥ ಒಂದು ಸದಾವಕಾಶ, ಒಂದು ಅಪರೂಪದ ಕೃತಿ ಇದು. ಇಲ್ಲಿ ನಾವು ಅಡ್ರೆಸ್ ಹಾಕಿದ್ದೇವೆ, ಫೋನ್ ನಂಬರ್ ಹಾಕಿದ್ದೇವೆ. ನೀವು ನೇರವಾಗಿ ಹರಿಹರ ಪ್ರಿಯ ಅವರನ್ನು ಸಂಪರ್ಕಿಸ್ಬೋದು. ಮತ್ತು ಈ ಪುಸ್ತಕವನ್ನು ಕೊಂಡುಕೊಳ್ಳುವ ಮೂಲಕ ಕನಿಷ್ಠ ಮಟ್ಟದಲ್ಲಿ ಸಾಂಸ್ಥಿಕವಾಗಿ ನಾವು ಅವರನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಸರ್ಕಾರ ಮಾಡಬೇಕು, ಅದನ್ನು ಸಾರಸ್ವತ ಲೋಕ ಮಾಡಬೇಕು. ಮತ್ತು ಈ ನಾಡಿನ ಈ ವಿದ್ಯೆ, ಬುದ್ಧಿ, ಅರಿವು ಅಥವಾ ಸಾರಸ್ವತ ಲೋಕದ ಬಗ್ಗೆ ಒಂದು ಕಾಳಜಿ ಇರುವಂಥ ಒಂದು ಸಾಧ್ಯತೆ ಇರುವಂಥ ವ್ಯಕ್ತಿಗಳು ಮುಂದೆ ಬರಬೇಕು, ಬರ್ತಾರೆ ಅಂತ ಆಶಿಸ್ತೇನೆ ನಾನು. ಅದರ ಜೊತೆಗೆ ನಾವು ನೀವು ಮಾಡಬಹುದಾದ ಕೆಲಸ ಈ ಪುಸ್ತಕವನ್ನು ಕೊಂಡುಕೊಳ್ಳುವ ಮೂಲಕ ನೀವು ಒಂಟಿಯಲ್ಲ, ನೀವು ಒಬ್ಬರಲ್ಲ, ನಾವಿದ್ದೇವೆ ನಿಮ್ಮೊಟ್ಟಿಗೆ ಅಂತ ಹೇಳುವ ಕೆಲಸವನ್ನು ಮಾಡೋಣ ಅನ್ನೋ ಕಾರಣಕ್ಕಾಗಿಯೇ ಹರಿಹರ ಪ್ರಿಯ ಅವರನ್ನು ಇಷ್ಟೊತ್ತಿನವರೆಗೆ ನಾನು ಕಾಡಿಸಿದ್ದು ಮತ್ತು ಅವರನ್ನು ಮಾತಾಡಿಸಿದ್ದು. ಸೊ ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತ ನಾನು ನಂಬ್ತೇನೆ. ನನ್ನ ವಿಶ್ವಾಸವನ್ನು ನೀವು ಖಂಡಿತವಾಗಿಯೂ ಉಳಿಸಿಕೊಡ್ತೀರಿ ಅನ್ನುವ ಭರವಸೆಯೊಂದಿಗೆ ಈ ಹೊತ್ತಿನ ಮಾತುಕತೆಯನ್ನು ನಿಲ್ಲಿಸ್ತೇವೆ. ನನ್ನ ಮತ್ತು ಹರಿಹರ ಪ್ರಿಯ ಅವರ ಮಾತುಕತೆ ನಿರಂತರವಾಗಿ ಹರಿತಾ ಇರುತ್ತೆ. ಅದು ಬೇರೆ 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 ಕ್ಷೇತ್ರ, ಇನ್ನು ಚಳವಳಿಗಳ ಬಗ್ಗೆ ಮಾತಾಡ್ಬೋದು, ಅಥವಾ ನಮ್ಮ ಇಡೀ ಸಾಂಸ್ಕೃತಿಕ ಲೋಕದ ಒಂದು ಒಳ ರಾಜಕೀಯದ ಬಗ್ಗೆ ನಾವು ಮಾತಾಡ್ಬೋದು, ಏನೇನೋ ಇರ್ಬೋದು. ಅದನ್ನೆಲ್ಲ ಮುಂದೆ ನೋಡೋಣ. ಅಲ್ಲಿಯವರೆಗೆ ಹರಿಹರ ಪ್ರಿಯ ಅವರಿಗೆ ಒಂದು ಈ ಪುಸ್ತಕದ ವಿಚಾರದಲ್ಲಿ ಮತ್ತೊಮ್ಮೆ ಅಭಿನಂದಿಸ್ತಾ ಈ ಮಾತುಕತೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ತೆ.
ನಮಸ್ಕಾರ, ನಮಸ್ಕಾರ.